ಅದು ಹಿಂಗ ಹಿಂಗ ಓಡ್ಬಿಡಿ, ಇಲ್ಲಿ ನಿಲ್ಬೇಡಿ, ಬಂದ್ರೆ ಆಮೇಲೆ.
ಹೌದಾ?
ನಾನು ಹೇಳ್ತಾ ಇಲ್ವಾ? ಏನು
ಸರ್ 50,000 ಕೂಡ ಹಾಕ್ತೀನಿ ಅಂತ ಹಾಕಿದ್ ಅವರೇ ಸರ್.
ಯಾರು ಡ್ರಾಪೇ ಕೊಡಲ್ಲ ಅಂತಾರಲ್ಲ. ರಾಮನಗರ ಹತ್ತಿರ ದೂರ ನಮ್ಮದು.
ಹಾಂ,
ಅಲ್ಲಿ ರಾಮನಗರ ಯೂನಿವರ್ಸಿಟಿ ಲವ್ ಮಾಡ್ತಿದ್ದೆ, ಹುಡುಗಿ ಇಲ್ಲಿ ಓದ್ತಾದೆ, ಹರ್ಷಿತಾ ಅಂತ.
ಕಾರು ಏನಾಯ್ತು?
ಕಾರು ಕೆಟ್ಟೋಯ್ತು, ಅವ್ರ ಕಡೆ ಡ್ರಾಪ್ ಹಾಕ್ಸ್ಕೊಂಡೆ, ಹಟ್ಸ್ಕೊಂಬಿಟ್ರು ಅಲ್ಲಿ ಜನ. ಅಲ್ಲಿ ಲೋಚ್ಕೋಬೋದಣ್ಣ ಟ್ಯಾಂಕ್ ಒಳಗಡೆ. ಅವಳು ಲವ್ ಮಾಡ್ತಾಯಿದ್ಲು, ಉಂಗುರ ಪಂಗುರ ಚೈನ್ ಎಲ್ಲ ತಗೊಡ್ತಾಯಿದ್ದೆ. 3 ವರ್ಷದಿಂದ ಲವ್ ಮಾಡ್ತಾಯಿದ್ರು.
ಈಗ ನೀವು ಇಲ್ಲಿದ್ದಷ್ಟು ಕಷ್ಟ, ನೀವು ಹೋಗ್ಬಿಡಿ, ಇಲ್ಲಿ ಸರಿ ಇಲ್ಲ ಆಫೀಸಲ್ಲಿ.
ಈಗೇನ ಹೌದಾ, ಇವಾಗ ಏನಾಗೋಯ್ತು, ಮದುವೆ ಸೆಟ್ ಆಗ್ಬಿಡೈತಂತೆ. ಅಲ್ಲ ಕಣೆ, ನನ್ನ ಮೊದ್ಲು ಲವ್ ಮಾಡ್ತಿದ್ದಿಲ್ಲ ಅಂದರೆ, ಇಲ್ಲ ಮದುವೆ ಸೆಟ್ ಆಗ್ಬಿಡೈತೆ, ನಮ್ಮ ಅಪ್ಪ ಅವ್ನು ಮೀರಲ್ಲ ಅಂದ್ಲು.
ನೀವು ಹೋಗಿ ಸರ್ ಫಸ್ಟು
ಹೇಳೋಷ್ಟು ಹೇಳ್ದೆ ಅಲ್ಲ, ಹೇಳೋಷ್ಟು ಹೇಳ್ದೆ ಅಣ್ಣ. ಆ್ಯಸಿಡ್ ತೆಗೆದು ಆ್ಯಸಿಡ್ ಹಾಕ್ಬಿಟ್ಟೆ, ಜನ ಎಲ್ಲ ಮುಟ್ಕೊಂಬಿಟ್ರು.
ಇಲ್ಲಿಂದ ಹೋಗಿ, ಓಡಿ ಓಡಿ ಈ ಕಡೆಗೋ ಇಲ್ಲ ಆ ಕಡೆಗೋ.
ಭಯ ಆಯ್ತಾಯ್ತಣ್ಣ ನನಗೀಗ. ಜೇಬಲ್ ಕಾಸು ಐತ್ಬೇಕು, ಒಂದು 20,000 ಬಚ್ಚಿಟ್ಬಿಡೋಣ,
ಅಲ್ಲ, ನಾನು ಹೇಳೋದು ಹಿಂಗ ಹಿಂಗ ಓಡ್ಬಿಡಿ, ಇಲ್ಲಿ ನಿಲ್ಬೇಡಿ, ಬಂದ್ರೆ ಆಮೇಲೆ ಇದು ಮಾಡಿಬಿಡ್ತಾರೆ. ಹೋಗಿ, ಹಾಂ ಹೋಗಿ ಹೋಗಿ, ಇಲ್ಲಿ ಯಾರು ಬರಬೇಡಿ, ಇಲ್ಲಿ ಆಫೀಸ್ ಸರಿ ಇಲ್ಲ ಇದು, ಇವರೇ ಹಾಕ್ಕೊಟ್ಬಿಡ್ತಾರೆ ಆಮೇಲೆ.
ಹಿಂಗೆ ಹೋಗ್ಬಿಡ್ಲಣ್ಣ. ಅಣ್ಣ ಒಂದು 20,000 ಐತೆ ನನ್ನ ಕಾಪ ಅಲ್ಲೆಲ್ಲ.
ಹೋಗಿ ಈ ಕಡೆ ಹೋಗಿ.
ಹೌದಾ, ತಪ್ಪ ಅಣ್ಣ ಮಾಡಿದ್ದೆ ಆ್ಯಸಿಡ್ ಹಾಕಿದ್ದು.
ನಮಗೇನು ಗೊತ್ತು ಗುರು, ನಾವು ನೀವು ಇಲ್ಲಿದ್ದಷ್ಟು ಸಿಗಾಕೊಂಡು ಯಾಕೆ ಸುಮ್ಮನೆ ಇದು ಮಾಡ್ಕೋತೀರ?
ಅಣ್ಣ ಪ್ರೀತಿ ಮಾಡ್ತೀವಲ್ಲ, ಮಾಡಲ್ಲ ಅಂದ್ಬಿಟ್ಲಣ್ಣ.
ಹೋಗಿ ಅಂತ ನಾನು.
ಯಾವ ಕಡೆ ಹೋಗ್ಲಣ್ಣ?
ಹಿಂಗೆ ಹಿಂಗೆ ಹೋಗಿ ಹೇಳಲ್ಲ.
ಯಾರಿಗೂ ಹೇಳ್ಬಿಟ್ರಣ್ಣ ಈ ಕಡೆ.
ಯಾರೋ ಆಸಿಡ್ ಹಾಕ್ದವನು? ಯಾರು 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 ಆಸಿಡ್ ಹಾಕಿದ್ ಯಾರು?
ಯಾರೇ
ಯಾ
ನಾನಲ್ಲ ಅಂತ ಹೇಳ್ತಾ ಇಲ್ವಾ?
ನಾನ್ ಬಾ ಕೋಲು.
ಹೇಳ್ತಾ ಇಲ್ವಾ? ನಾನಲ್ಲ, ನಾನು ಹೇಳ್ತಾ ಇಲ್ವಾ?
ಹೌದಾ?
ಪಾಪ ಈ ಅಣ್ಣಂದು ಏನು ತಪ್ಪು
ನೀವು ಸುಮ್ಮನೆ ಇರ್ರಿ, ಹೋಗ್ರಿ ನೀವು ಸುಮ್ಮನೆ ತಲೆ ತಿನ್ನು
ಅಣ್ಣ. ನಾನು ಇವರು ಸರ್ಕೊಂಡೆ ಹಾಕಿದ್ದಣ್ಣ,
ಏನಂತ
ಸರ್. ನಾನೇನಕ್ಕೆ ಬರಲಿ, ಸುಮ್ಮನೆ ಹೋಗಿ ನೀವು.
ಯಾರು ಹಾಕಿದ? ಯಾರು ಹಾಕಿ?
ನಾನು ಸರ್ಕೊಂಡು.
ಏಯ್ ಏಯ್, ಏನ್ರಿ
ಹೌದಾ?
ಏನಂತೆ?
ಏನಿಲ್ಲ.
ಹಾಂ, ನಾ ಇಲ್ಲಿ ಅದೇ ಇಲ್ಲಿ ಕಾಲೇಜಿಗೆ ಬರ್ತಾಳೆ ಹುಡುಗಿ, ಲವ್ ಮಾಡ್ತಾಯಿನಿ ತುಂಬ ಅವಳನ್ನ.
ಸಖತ್ ಪ್ರಪೋಸ್ ಮಾಡಿದೆ ಅಣ್ಣ, ಎಷ್ಟೇ ಹೇಳಿದ್ರು ಕೇಳ್ತಾನೆ ಇರಲಿಲ್ಲ. ಒಡವೆ ದುಡ್ಡು ಎಲ್ಲ ಉಂಗುರ ಡೈಮಂಡ್ ರಿಂಗ್ ಮಾಡಿಸ್ದೆ ಅಣ್ಣ ಇದಕ್ಕೆ ವ್ಯಾಲೆಂಟೈನ್ಸ್ ಡೇಗೆ. ಗಿಫ್ಟು ಕೊಟ್ಟೆ ಅಲ್ಲ, ಪ್ರಪೋಸ್ ಮಾಡಲ್ಲ, ಲವ್ you gift ಕೊಟ್ಟೆ, ಈಸ್ಕೊಂಡ್ಲು. ಈಸ್ಕೊಂಬಿಟ್ಟು ಇವಾಗ ಇನ್ನೇನು ಮದುವೆ ಫಿಕ್ಸ್ ಆಗೈತಂತೆ ಅವಳಿಗೆ. ಅದಕ್ಕೆ ನೋಡೋರ್ಗು ನೋಡಿದೆ.
ಎಲ್ಲ ಇದೇ ಕೇಸ್ ಆಗ್ಬಿಟ್ಟೈತೆ, ಎಲ್ಲ ಬರೀ ಇದೇ ಕೇಸ್ ಆಗ್ಬಿಟ್ಟೈತೆ ಇಲ್ಲಿ ಸುಮಾರು
ಹಾಂ ಅಣ್ಣ, ಮನೇಲಿ ಕದ್ದಿ ಮಾಡಿಸ್ಬಿಟ್ಟಿದ್ದೀನಿ, ಮಾಡಿಕೊಟ್ಟಿದ್ದೀನಿ. ಇವಾಗ ಮದುವೆ ಸೆಟ್ ಆಗೈತೆ ಅಂತೇಳಿ ನೋಡೋಣ ಹೆಂಗೆ ಅನ್ಸೋಣ ನಮಗೆ. ಪಾಪಿ ಪಾಪಿ ನನ್ನ ಮಕ್ಕಳು, ನಾವು ಮನಸ್ಫೂರ್ತಿಯಾಗಿ ಲವ್ ಮಾಡ್ತೀವಿ ಅಂದರು ಇದು ಮಾಡಲ್ಲ ಅಣ್ಣ.
1 ಲಕ್ಷ.
ನನಗೇನು ಕಮ್ಮಿ ಆಗೈತಣ್ಣ? 2 ಎಕರೆ ಜಮೀನು ಐತೆ ರಾಮನಗರದಲ್ಲಿ, ರಾಮನಗರದಲ್ಲಿ ಓದ್ತಾ ಓದ್ತಾ ಇದ್ದು ಇವಾಗ ಇಲ್ಲಿಗೆ ಬಂದೋಳೆ.
ಇವಾಗ ಏನಂದರೆ ಹೆಣ್ಮಕ್ಳುಗಳು ದುಡ್ಡು ಇದು ಇವಾಗ ನಿಮ್ಮ ಹತ್ರ ನೋಡ್ತಾರೆ, ಕಮ್ಮಿ ಆಯಿತಾ, ಇನ್ನು ಅದಕ್ಕಿಂತ ಹೈಯೆಸ್ಟ್ ಸಿಗ್ತದ ಅಲ್ಲಿ ಜಂಪ್ ಆಯ್ತಾರೆ.
ಹ್ಞೂ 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 ಹಾಂ
ಅವ್ನು ಬಿಟ್ಬಿಟ್ಟು ಇನ್ನೊಂದು ಕಡೆ ಜಂಪ್ ಆಯ್ತಾರೆ.
ಈಗ ನಾವು ಎರಡು ನನ್ನ ಮಕ್ಕಳು ನಮ್ಗೆ ಗೊತ್ತಾಗಬೇಕಲ್ಲಣ್ಣ.
ಹೆಣ್ಮಕ್ಳುಗಳು ಈ ಕೆಟ್ಟ ಕೆರೆ ಹೊಡೆದೋಗ್ಬಿಟ್ಟೈತಿ.
ಇವಾಗ ಅದಕ್ಕೆ ಕೇಳಿದೆ ಅಣ್ಣ, ಕೇಳೋರು ಕೇಳಿದೆ, ಲವ್ ಮಾಡಲ್ಲ ಏನು ಅಂತೀವಿ, ಮದುವೆ ಆಗೋಣ ಬಾ ಅಂದೆ. ಇಲ್ಲ ಆಗಲ್ಲ, ಅವ್ರಿಗೆ 10 ಎಕರೆ ಸಿಕ್ಕೋನಂತೆ. ಅದಕ್ಕೆ ತಲೆ ಕೆಟ್ಬಿಡ್ತು. ನಮ್ಮ ಕಾಲೇಜಲ್ಲಿ ಸಲ್ಫ್ಯೂರಿಕ್ ಆ್ಯಸಿಡ್ ಮಾಡ್ತಾಯಿದ್ರು, ಎತ್ಕೊಂಡು ಆ್ಯಸಿಡ್ ಹಾಕ್ಬಿಟ್ಟೆ. ಓಡ್ಕೊಂಬಂದೆ, ಸುಸ್ತಾಗೋದು. ಅದಕ್ಕೆ ಎಲ್ಲ ಹೊಸ್ಕೊಳಕ್ಕೆ ಗೊತ್ತಾಯ್ತಿಲ್ಲ, ಹೊಸ್ಕೊಳ್ಳೋ ಜಾಗ ಐತಣ್ಣ ಅಲ್ಲಿ. ಆ್ಯಸಿಡ್ ಹಾಕ್ಬಿಟ್ಟಿದ್ದೀನಿ ನಮ್ಮ ಮುಖದ ಮೇಲೆ. ಎಲ್ಲ ಕಾಪಾಡ್ತೀರಣ್ಣ ಒಂಚೂರು ನನ್ನ. ಅವ್ರ ಕಾಲೇಜ್ ಹುಡುಗರು ಅಟ್ಟಿಸ್ಕೊಂಬಿಟ್ರಣ್ಣ ಇಬ್ಬರು ಮೂವರು ನನ್ನ ಜೊತೆ.
ಅಲ್ಲ, ಈ ಸರೌಂಡಿಂಗಲ್ಲಿದ್ದರೆ ಹುಡ್ಕಾಡ್ತಾ ಇರ್ತಾರೆ, ಸೀದಾ ಎಸ್ಕೇಪ್ ಆಗಿ, ಸೀದಾ ಎಸ್ಕೇಪ್ ಆಗಿ.
ಹಾಂ ಹಾಂ ಹಾಂ
ಇವಾಗ ಅಲ್ಲಿ ಹೋಗವ್ರೆ, ಮೆಸೇಜ್ ಹೋಯ್ತಾ ಇದ್ದಂಗೆ ಹುಡ್ಕಾಡ್ತಾರೆ ಅವರೇನೆ.
ಹಾಂ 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 ಅವರೇ ಇರಬೇಕು. ಸೀದಾ ಹೋಗ್ಬಿಡ್ಲಣ್ಣ.
ಹಿಂಗೆ ಸೀದಾ ಹೋಗಿ ಮಣ್ ರೋಡ್ ಬರ್ತದೆ, ಮಣ್ ರೋಡಲ್ಲಿ ಲೆಫ್ಟ್ ತಗೊಳ್ಳಿ.
ಹಾಂ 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 ಅಲ್ಲಿರ್ಲ ಬರ್ತೀರಣ್ಣ ನೀವು?
ಲೆಫ್ಟ್ ತಗೊಂಡ್ರೆ ಒಂದು 3 ಅವರು ಪಾಸ್ ಆಗ್ಬಿಡ್ತದೆ.
ಬರ್ತೀರಾ ಏನಾದ್ರು ಕಡೆ ಅಲ್ಲಿ ಇಲ್ಲ, ನಾನು ಕಾಪಾಡ್ತೀರಣ್ಣ.
ಇಲ್ಲ, ನನ್ನ ಡ್ಯೂಟಿ ಇದೆ,
ನಾನು ಊರು ಬಿಟ್ಬಿಟ್ಟೆ ಸಾಕು ನೀವು. ನನ್ನ ಜೊತೆ ನಮ್ಮ ಡ್ರೈವರ್ ಬಂದಿದ್ದ, ಅವ್ನು ಗೊತ್ತಿಲ್ಲ, ಸೇಮ್ ನಿಮ್ಮ ಥರ ಇದ್ದ. ಆ್ಯಸಿಡ್ ಹಾಕೊಂಡು ಅವ್ನು ಓಡೋಗ್ಬಿಟ್ಟ ಅಣ್ಣ. ನಾವಿಬ್ಬರು ಓಡೋಗ್ಬಿಟ್ಟು ನಿಮ್ಮನ್ನು ಹುಡುಕ್ತಾ ಬಿದ್ದವ್ರಣ್ಣ. ನಾನು ಮುಂದಕ್ಕೆ ಹೋಗ್ಬಿಡ್ಲಾ, ಸ್ಟ್ರೈಟ್ ಹೋಗ್ಲಾ?
ಬರ್ರಿ ಅಲ್ಲಿ ತೋರಿಸ್ತೀನಿ.
ಎಲ್ಲಣ್ಣ ಎಸ್ಕೇಪ್ ಹಾಕೊಂಡು ಬಂದಿರೋದು ನಾನು. ಹಿಂಗೆ ಅಣ್ಣ ಈ ಕಡೆ ಹೋಗ್ಬಿಡೋಣ ಅಣ್ಣ. ಅಣ್ಣ ಅಣ್ಣ ಒಂದು ನಿಮಿಷ ಅಣ್ಣ, ಈ ಕಡೆ ಬರೋಣ ಅಣ್ಣ. ಇಲ್ಲೇ ಇಲ್ಲೇ ಬಂದ್ಬಿಟ್ರಣ್ಣ ಅಣ್ಣ, ಬಂದ್ಬಿಟ್ರಿ ಅಣ್ಣ, ಸುಮ್ಮನೆ ಅಣ್ಣ.
ಯಾರು ಹಾಕಿದ್ದು?
ಅಣ್ಣ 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 ತುಂಬ ಲವ್ ಮಾಡ್ತೀನಿ ಅಣ್ಣ.
ಯಾರು
ಅಣ್ಣ ತುಂಬ ಪರ್ಸನಲ್ ಮಾಡ್ತೀನಿ ಅಣ್ಣ. ಅಣ್ಣ ಅಣ್ಣ ನಾನು ನಮ್ಮ ಡ್ರೈವರ್ ಅಣ್ಣ,
ಯಾರು ಹಾಕಿದ್ದು? ಹಿಡ್ಕೊಳ್ಳ ಅವನ್ನ.
ಯಾರು
ಕಾಪಾಡಣ್ಣ
ಅಲ್ಲ ರೀ, ನಾವು ಡ್ಯೂಟಿಲಿರೋರು, ನಾವು ಇಲ್ಲಿ
ಅಣ್ಣ.
ನೀನು ಹಾಕ್ದ ಗುರು, ಆಸಿಡ್ ಹಾಕ್ತಾ ಅವ್ರ ಜೊತೆ ಸೇರ್ಕೊಂಡು.
ಡ್ಯೂಟಿಗೆ ಬರ್ತಾ ಇದ್ದೀನಪ್ಪ, ನಾನು ಯೂನಿವರ್ಸಿಟಿಯವನು
ಅಣ್ಣ ನಾನು ಅಣ್ಣ ಅವ್ರಿಗೂ ಹಾಕೊಂಡಿದ್ದೀವ್ರಣ್ಣ.
ಅಲ್ಲಪ್ಪ. ನೀನು ಡ್ಯೂಟಿ ರೋಡ್ ಕೆಲಸಲ್ಲ, ಹಿಂಗೆ ಹೋಗಪ್ಪ.
ನೋಡೋಣ ಆಯ್ತು, ಅವ್ನ್ ಸುಳ್ಳು ಹೇಳ್ತಾವನ, ನೀನ್ ಹಾಕ್.
ನೀನು ಕತ್ತಿಗೆ ಪಟ್ಟೆ ಕೈ ಹಾಕಿದ್ರೆ ಏನಂತ ತಿಳ್ಕೊಂಡಿದ್ದು ನಾನು?
ಅವನ ಕತ್ಕೆ ಪಟ್ಟೆ ಅಲ್ಲ ಅಣ್ಣ.
ಏಯ್, ನಾನು 35 ವರ್ಷದ ಸರ್ವೀಸಲ್ಲಿ
ಅವರು ಆಸಿಡ್ ಹಾಕಿದೆ ಅಂತ ಕೇಳ್ತಾರಣ್ಣ ನಿನ್ನ.
ಆಸಿಡ್ ನೀನ್ ಹಾಕಿದ್ಯ ಅಂತಲ್ಲ ಗುರು.
ನಾನಾ?
ಯಾರು?
ನೀವು
ಏ ಇಲ್ಲಿ ಡ್ಯೂಟಿ ಮುಗಿಸ್ಕೊಂಡು ಈಗ
ಅವನು ಹೇಳ್ತಾ ಇಲ್ವಾ ಇಲ್ಲಿ?
ಅಣ್ಣ 10,000 ಕೂಡ ಹಾಕ್ತೀನಿ ಅಂತ ಇವ್ರಣ್ಣ ಹೇಳಿದ್ದು.
ಯಾರು?
ಏನ್ ಮಾಡಕ್ಕಲ್ಲ ಅಣ್ಣ.
ಏಯ್ ನಾನು ಡ್ಯೂಟಿ
ತಗೊಳ 10,000.
ನಾನ್ ಸುಳ್ಳು ಹೇಳ್ತಾ ಇದ್ದೀನ? ನಾನು ಇಟ್ಕೊಳಕ್ಕೆ ಇಲ್ಲ.
ಹೊಡೆದಾಕ್ಬಿಡ್ತೀನಿ ನಾನು ಹೇಳಿದ್ದೀನಿ.
ಅವನ್ ನನ್ನ ತಮ್ಮ ಅವನು.
ಏನಕ್ಕೆ ಅಣ್ಣ
ಏನ ನಾನು duty bill, water bill, light bill ಕಟ್ಬಿಟ್ಟು ಈಗ ತಾನೇ ಬಂದು ಜಸ್ಟ್ ಕುಂತ್ಕೊಂಡಿದ್ದೀನಿ.
ತಗೋಣ? ಇನ್ನು 5,000 ಬ್ಯಾಲೆನ್ಸ್ ಐತಿ ನಿಂದು.
ಈಗ ಈ ಟೈಮಿಂಗ್ಸು ಕೆರ ತಗೊಂಡು ಹೊಡೆದ್ಬಿಡ್ತೀನಿ ನಾನು.
ಇಲ್ಲಿ ಹೇಳ್ತಾ ಇಲ್ವಾ ಗುರು ಇಲ್ಲಿ?
ಯಾಕಣ್ಣ?
ಅಯ್ಯ ಯಾರೋ ನೀನು?
ಯಾರೋ ಕರೆಕ್ಟಾಗಿ ಹೇಳು.
ಏನೋ ಗೊತ್ತು
ಅಣ್ಣ ಹೊಡಿಯಲ್ಲ ಅಂದ್ರೆ ಹೇಳ್ತೀನಣ್ಣ.
ಹೊಡಿ ಹೇಳು ಕರೆಕ್ಟ್ ನನ್ನ ತಂಗಿ.
ಡ್ಯೂಟಿಲಿ ಇಲ್ಲಪ್ಪ, ಅಲ್ಲಿ ಟೈಮಿಂಗ್ಸ್ ನೋಡಿ. ಈಗ 5 ನಿಮಿಷದ ಮುಂಚೆ ಇಲ್ಲಿ ಇದ್ರಲ್ಲಿ ಕಟ್ಬಿಟ್ಟು ಈಗ ಬರ್ತಾ ಇದ್ದೀನಿ ನಾನು.
ಇದು ನನ್ಗೆ ಅವಶ್ಯಕತೆ ಇಲ್ಲ. ಆಸಿಡ್ ಹಾಕಿದ್ದು ನಿನ್ನೆ.
ನೆನ್ನೆನಾ ನನಗೆ ಗೊತ್ತಿಲ್ಲಪ್ಪ, ನಾನು ಈಗ ಬರ್ತಾ ಇದ್ದೀನಿ, ಡ್ಯೂಟಿಗೆ ಬರ್ತಾ ಇದ್ದೀನಿ.
ಅಣ್ಣ 10,000 ಕೊಟ್ಟು ಹಾಕಿ
ಹಿಂಗೆ ಹೋಗ್ಬಿಟ್ಟು ಹಿಂಗೆ ತಿರುಗಿದ್ರೆ ಏಯ್
ಅಲ್ಲಿ ಕೇಳ, ಅವನ ಹತ್ರ ಮಾತಾಡೋಣ.
10,000
ಬೂಟಲ್ಲಿ ಹೊಡೆದು ಬರ್ತೀನಿ ನೀನು.
ನನಗೆಲ್ಲ
ಇರೋ ಹೇಳ್ತೀನಿ, ನಮ್ಮ ಸಾಹೇಬ್ರನ್ನ ಕರೆಸ್ತೀನಿ ಇರು.
ಹೋಗಿ.
ನಾನು ಇಷ್ಟು ವರ್ಷ ಸರ್ವಿಸ್, ಇವನು ಯಾರಂತಾನೆ ಗೊತ್ತಿಲ್ಲ.
ಅವ್ನು ಹೇಳ್ತಾವನಲ್ಲ, ನಾವು ನೀನು ಜೊತೆಲಿ ಹೇಳ್ದಂತಲ್ಲ ಆಸಿಡ್ ಹಾಕು ಅಂತ, ಆಸಿಡ್ ಹಾಕು ಅಂತ ಹೇಳ್ದೆ ಅಂತ ಹೇಳ್ತಾವನಲ್ಲ.
ಯಾರು ಹೇಳ್ತಾ ಇದ್ಯಾ? ಯಾರು ಹೇಳ್ತಾ ಇದ್ಯಾ ನೀನು? ಹೋಗ ಡ್ಯೂಟಿ, ನಾನು 30 ವರ್ಷ ಸರ್ವಿಸ್ ಮಾಡಿರೋದು.
ಏನೋ 5,000 ವಾಪಸ್ ಕೊಡ್ತೀಯ
ಅಲ್ಲ ಅಣ್ಣ, ನಮ್ಮಿಬ್ರು
I I ಹೋಗ ಹೋಗ ಇಲ್ಲಿಂದ.
ಅಣ್ಣ ಹೋಗ್ಲ ಅಣ್ಣ. ನಮ್ಮ ಅಣ್ಣ ಹೋಗುವಂತ ಸರ್, ಅವರೇ ಹೇಳಿದ್ದು
ಏಯ್ ಸ್ಟೇಷನ್ ಕೊಡ್ರಿ ತಗೊಂಡೋಗಿ.
ನೋಡೋಣ. ನಾನ್ ಸ್ಟೇಷನ್ ನಿನ್ನೂ ಕರ್ಕೊಂಡು ಹೋಗ್ತೀನಿ ಬಾ, ಸ್ಟೇಷನ್ ಜ್ಞಾನ ಬರ್ತೀವಿ.
ಬಾ ಬಾ ಬಾ.
ಅಣ್ಣ. 50,000 ಕೊಟ್ಟಿದ್ದು
ಏನ್ ಮಾತಾಡ್ತಿದ್ಯಾ ಅಣ್ಣ ನೀನು?
ಎಲ್ಲಿ ಕರ್ಕೊಂಡು
ಏನ ಡ್ಯೂಟಿಗೆ ಹೋಗ್ತಾ ಇದ್ದೀನಿ, ಏನೋ 50,000 ಕೊಡ್ತೀನಿ ಅಂತ ಅವನೇ.
ಏನ್ ಮಾತಾಡ್ತಿದ್ಯಾ?
ಅದು ಏನು ಸಿಗುತ್ತಲ್ಲ?
ಸರ್? 50,000 ಕೂಡ ಹಾಕ್ತೀನಿ ಅಂತ ಹಾಕಿದ್ದು ಅವರೇ ಸರ್.
ಏಯ್
ನೋಡಿ ಅವರೇ ಸರ್.
ನಿನ್ನ ಹೆಸರು ಹೇಳ್ತಾವನಲ್ಲ ಅಣ್ಣ ಅವನು.
ರೇ
ಅಣ್ಣ ತಗೊಳ್ಳಿ ಆಸಿಡ್. ಅಣ್ಣ ಆಸಿಡ್ ಜೇಬಲ್ ಐತೆ, ಜೇಬಲ್ ಐತೆ, ಹಾಕ್ಬಿಡ್ತೀನಿ.
ನಾನು
ಹತ್ರ ಬಂದ್ರೆ ಅವರೇ ಕೊಡ್ಸಿದ ಆಸಿಡ್ನ.
ಆಸಿಡ್ ಇಟ್ಕೊಂಡು
ಡ್ಯೂಟಿಗೆ ಹೋಗ್ತಾ ಇದ್ದೀನಿ ನಾನು.
ಲವ್ ಮಾಡಿದ್ರೆ ಹಿಂಗೆ ಆಗೋದು, ಆಸಿಡ್ ಹಾಕು ಅಂತ ಹೇಳಿದ್ ಅವರೇ, ದೇವರಾಣೆ ಅವರೇ.
ಏ ಬರ್ರಿ ಸ್ಟೇಷನ್.
ಅಲ್ಲಿ ಕ್ಯಾಮ್ರಾ ಅದೇ ಸರ್.
Bond Kuribond.